10ನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು, ಅಧ್ಯಾಯ 4, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. 11ನೇ ಪ್ರಶ್ನೆ, ಅನುರೂಪ ಶ್ರೇಣಿ ಗುಣಲಕ್ಷಣಗಳನ್ನು ತಿಳಿಸಿ. ಉತ್ತರ, ಒಂದೇ ವಿಧದ ಕ್ರಿಯಾಗುಂಪುವನ್ನು ಹೊಂದಿರ್ತವೆ. ಕಾರ್ಬನ್ ಸಂಯುಕ್ತಗಳ ಅನುಕ್ರಮ ಸದಸ್ಯರ ನಡುವಿನ ವ್ಯತ್ಯಾಸ CH2 ಆಗಿರ್ತದೆ. ಕಾರ್ಬನ್ ಸಂಯುಕ್ತಗಳ ಅನುಕ್ರಮ ಸದಸ್ಯರ ನಡುವಿನ ಪರಮಾಣು ರಾಶಿ ವ್ಯತ್ಯಾಸ 14U ಇರ್ತದೆ. ರಾಸಾಯನಿಕ ಗುಣಗಳು ಒಂದೇ ರೀತಿ ಇರ್ತದೆ. 12ನೇ ಪ್ರಶ್ನೆ, ಮನೆಯಲ್ಲಿ ಬಳಸುವ ಅಡಿಗೆ ಅನಿಲ, ಸೀಮೆ ಎಣ್ಣೆ, ಸ್ಟವ್ ಬಳಕೆಯಿಂದ ಅಡಿಗೆ ಪಾತ್ರೆಗಳ ತಳದ ಹೊರ ಮೇಲ್ಮೈ ಕಪ್ಪು ಬಣ್ಣವನ್ನು ಉಂಟು ಮಾಡ್ತದೆ. ಕಾರಣ ಕೊಡಿ. ಉತ್ತರ, ಮನೆಯಲ್ಲಿ ಬಳಸುವ ಅಡಿಗೆ ಅನಿಲ, ಸೀಮೆಎಣ್ಣೆ ಸ್ಟವ್ಗಳಿಗೆ ಗಾಳಿ ಪೂರೈಸಲು ದ್ವಾರಗಳಿದ್ದು ಗಾಳಿಯ ಒಳಹರಿವು ಹೆಚ್ಚಿ ಸಾಕಷ್ಟು ಆಕ್ಸಿಜನ್ ಪೂರೈಕೆಯಾದಾಗ ದಹಿಸಿ ಸ್ವಲ್ಪ ನೀಲಿ ಜ್ವಾಲೆಯನ್ನು ಕೊಡ್ತದೆ. ಆದರೆ ಅಡಿಗೆ ಅನಿಲ, ಸೀಮೆ ಎಣ್ಣೆ ಸ್ಟವ್ಗಳಿಗೆ ಗಾಳಿ ಪೂರೈಸಲು ದ್ವಾರಗಳು ಕಟ್ಟಿಕೊಂಡರೆ ಗಾಳಿಯ ಒಳಹರಿವು ಕಡಿಮೆಯಾಗಿ ಸಾಕಷ್ಟು ಆಕ್ಸಿಜನ್ ಪೂರೈಕೆಯಾಗದೆ ಇಂಧನ ಅಪೂರ್ಣವಾಗಿ ದಹಿಸಿ ಹಳದಿ ಜ್ವಾಲೆಯನ್ನು ಕೊಡ್ತದೆ ಮತ್ತು ಅಡಿಗೆ ಪಾತ್ರೆಗಳ ತಳದ ಹೊರ ಮೇಲ್ಮೈ ಕಪ್ಪು ಬಣ್ಣವನ್ನು ಉಂಟು ಮಾಡ್ತದೆ. 13ನೇ ಪ್ರಶ್ನೆ, ಸಂಕಲನ ಕ್ರಿಯೆ ಎಂದರೇನು? ಉತ್ತರ, ಪೆಲ್ಲೇಡಿಯಂ ಮತ್ತು ನಿಕ್ಕಲ್ನಂಥ ಕ್ರಿಯಾವರ್ಧಕಗಳನ್ನು ಬಳಸಿಕೊಂಡು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಪರಿವರ್ತಿಸುವಂತಹ ಕ್ರಿಯೆಗೆ ಸಂಕಲನ ಕ್ರಿಯೆ ಅಂತ ಕರೀತಾರೆ. 14ನೇ ಪ್ರಶ್ನೆ, ಸಸ್ಯಜನ್ಯ ಎಣ್ಣೆಗಳು ಮತ್ತು ಪ್ರಾಣಿಜನ್ಯ ಕೊಬ್ಬುಗಳು ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರ, ಸಸ್ಯಜನ್ಯ ಎಣ್ಣೆಗಳು ಮತ್ತು ಪ್ರಾಣಿಜನ್ಯ ಕೊಬ್ಬುಗಳ ನಡುವಿನ ವ್ಯತ್ಯಾಸಗಳು. ಸಸ್ಯಜನ್ಯ ಎಣ್ಣೆಗಳು ಅಪರ್ಯಾಪ್ತ ಕಾರ್ಬನ್ ಸರಪಳಿ ಹೊಂದಿವೆ, ಪ್ರಾಣಿಜನ್ಯ ಕೊಬ್ಬುಗಳು ಪರ್ಯಾಪ್ತ ಕಾರ್ಬನ್ ಸರಪಳಿ ಹೊಂದಿವೆ. ಇವು ಆರೋಗ್ಯಕರ ಆಗಿವೆ, ಇವು ಆರೋಗ್ಯಕ್ಕೆ ಹಾನಿಕರವಾಗಿದೆ. 15ನೇ ಪ್ರಶ್ನೆ, ಆದೇಶನ ಕ್ರಿಯೆ ಎಂದರೇನು? ಉತ್ತರ, ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕಾರ್ಬನ್ ಸಂಯುಕ್ತದಲ್ಲಿ ಇರುವ ಹೈಡ್ರೋಜನ್ ಪರಮಾಣುಗಳನ್ನು ಇತರ ಪರಮಾಣುಗಳಿಂದ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ಆದೇಶನ ಕ್ರಿಯೆ ಅಂತ ಕರೀತಾರೆ. 16ನೇ ಪ್ರಶ್ನೆ, ಎಸ್ಟರೀಕರಣ ಅಂತಂದರೆ ಏನು? ಎಸ್ಟರ್ನ ಉಪಯೋಗ ತಿಳಿಸಿ. ಉತ್ತರ, ಎಥನಾಯಿಕ್ ಆಮ್ಲ, ಕಾರ್ಬಾಕ್ಸಿಲಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕ ಸಾರೀಕೃತ ಸಲ್ಫ್ಯೂರಿಕ್ ಆಮ್ಲದ ಉಪಸ್ಥಿತಿಯಲ್ಲಿ ಶುದ್ಧ ಎಥನಾಲ್ ಅಂದರೆ ಆಲ್ಕೋಹಾಲ್ನೊಂದಿಗೆ ವರ್ತಿಸಿ ಮಧುರ ಪರಿಮಳ ಸುವಾಸನೆ ಹೊಂದಿರುವ ಎಸ್ಟರ್ CH3COO C2H5 ಅನ್ನು ಉಂಟು ಮಾಡುವ ಕ್ರಿಯೆಗೆ ಎಸ್ಟರೀಕರಣ ಅಂತ ಕರೀತಾರೆ. ಎಸ್ಟರ್ಗಳನ್ನು ಸುವಾಸಿಕಗಳು ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. 17ನೇ ಪ್ರಶ್ನೆ, ಸಾಬೂನೀಕರಣ ಅಂತಂದರೆ ಏನು? ಉತ್ತರ, ಎಸ್ಟರ್ಗಳು ಪ್ರತ್ಯಾಮ್ಲೀಯ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಪುನಃ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗ್ತವೆ. ಈ ಕ್ರಿಯೆಯನ್ನು ಸಾಬೂನೀಕರಣ ಕ್ರಿಯೆ ಅಂತ ಕರೀತಾರೆ.
18ನೇ ಪ್ರಶ್ನೆ, ಸಾಬೂನು ಮತ್ತು ಮಾರ್ಜಕಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಒಂದು ಕಡೆ ಸಾಬೂನುಗಳು, ಮತ್ತೊಂದು ಕಡೆ ಮಾರ್ಜಕಗಳನ್ನು ತಗೊಂಡ್ರೆ, ಸಾಬೂನುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಪೊಟ್ಯಾಷಿಯಂ ಲವಣಗಳಾಗಿವೆ. ಮಾರ್ಜಕಗಳು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಸಾಬೂನುಗಳು ಮೆದು ನೀರಿನೊಂದಿಗೆ ನೊರೆ ಉಂಟು ಮಾಡ್ತದೆ ಮತ್ತು ಗಡಸು ನೀರಿನೊಂದಿಗೆ ನೊರೆ ಉಂಟು ಮಾಡುವುದಿಲ್ಲ. ಮಾರ್ಜಕಗಳು ಮೆದು ಮತ್ತು ಗಡಸು ನೀರಿನೊಂದಿಗೆ ಸುಲಭವಾಗಿ ನೊರೆ ಉಂಟು ಮಾಡ್ತವೆ. ಸಾಬೂನುಗಳು ಗಡಸು ನೀರಿನಲ್ಲಿ ಬಟ್ಟೆ ಸ್ವಚ್ಛಗೊಳಿಸುವುದಿಲ್ಲ. ಮಾರ್ಜಕಗಳು ಗಡಸು ನೀರಿನಲ್ಲಿ ಬಟ್ಟೆ ಸ್ವಚ್ಛಗೊಳಿಸ್ತವೆ. 19ನೇ ಪ್ರಶ್ನೆ, ಸಾಬೂನುಗಳು ಸ್ವಚ್ಛಗೊಳಿಸುವ ಕ್ರಿಯೆಯನ್ನು ವಿವರಿಸಿ. ಉತ್ತರ, ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳಾಗಿವೆ. ಸಾಬೂನಿನ ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿ ಎಣ್ಣೆ ಜಿಡ್ಡಿನೊಂದಿಗೆ ವರ್ತಿಸುತ್ತದೆ. ಹೀಗೆ ಸಾಬೂನಿನ ಅಣುಗಳು ಮಿಸೆಲ್ಗಳೆಂಬ ರಚನೆಗಳನ್ನು ಉಂಟು ಮಾಡ್ತವೆ. ಸಾಬೂನಿನ ಮಿಸೆಲ್ ರಚನೆಗಳು ನೀರಿನಲ್ಲಿ ಎಮಲ್ಷನ್ ಅನ್ನು ಉಂಟು ಮಾಡ್ತವೆ ಮತ್ತು ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರಹಾಕಲು ಸಹಾಯ ಮಾಡ್ತದೆ. ಹಾಗಾಗಿ ನಮ್ಮ ಬಟ್ಟೆಗಳನ್ನು ಸ್ವಚ್ಛಗೊಳಿಸ್ತವೆ. 20. ಗಡಸು ನೀರಿನಲ್ಲಿ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು ಮಾರ್ಜಕಗಳನ್ನು ಬಳಸುವುದು ಹೆಚ್ಚು ಸೂಕ್ತ ಏಕೆ? ಉತ್ತರ, ಮಾರ್ಜಕಗಳು ಗಡಸು ನೀರಿನಲ್ಲಿರುವಂಥ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಲವಣಗಳ ಅಯಾನುಗಳೊಂದಿಗೆ ವರ್ತಿಸಿ ಜಲ ವಿಲೀನಗೊಳ್ಳುವ ಒತ್ತಡಗಳನ್ನು ಉಂಟು ಮಾಡುವುದಿಲ್ಲ..